The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಇವತ್ತಿನ ವಿಶೇಷ ಚರ್ಚೆಯಲ್ಲಿ ನಾವು ಭಾರತದ ಷೇರು ಮಾರುಕಟ್ಟೆ ಕುಸಿತದ ಬಗ್ಗೆ ಮಾತನಾಡೋಣ. ಆ ಷೇರು ಮಾರುಕಟ್ಟೆ ಕಳೆದ ಕೆಲವು ತಿಂಗಳುಗಳಿಂದ ಕುಸಿತ ಕಾಣುತ್ತಿರುವ ಜೊತೆಗೆ ಹೂಡಿಕೆದಾರರಿಗೆ ದೊಡ್ಡ ಮಟ್ಟದ ನಷ್ಟವಾಗುತ್ತೆ. ಈ ನಷ್ಟಕ್ಕೆ ಕಾರಣ ಏನು, ಇದಕ್ಕೆ ಇರುವ ಪರಿಹಾರ ಏನು, ಈ ವಿಚಾರದ ಬಗ್ಗೆ ಇವತ್ತು ನಾವು ಚರ್ಚೆ ನಡೆಸೋಣ. ನಮ್ಮ ಜೊತೆ ಇಬ್ಬರು ಅತಿಥಿಗಳಿದ್ದಾರೆ. ಮೊದಲಾಗಿ ಇನ್ಸ್ಪೈರ್ ಇಂಡಿಯಾದ MD ಹಾಗೂ ಹೂಡಿಕೆ ತಜ್ಞರಾಗಿರುವ ಶರಣ್ ಪಾಟೀಲ್ ಅವರು, ಅದೇ ರೀತಿ ಹಿರಿಯ ಪತ್ರಕರ್ತರು ಹಾಗೂ ಆರ್ಥಿಕ ವಿಷಯಗಳ ತಜ್ಞರಾದ ಕೆ ಗಿರಿಪ್ರಕಾಶ್ ಅವರು ನಮ್ಮ ಜೊತೆಗಿದ್ದಾರೆ. ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
Thank you.
ನನ್ನ ಮೊದಲ ಪ್ರಶ್ನೆ ಶರಣ್ ಪಾಟೀಲ್ ಅವರಿಗೆ. ಸರ್, ಪ್ರಸ್ತುತ ಮಾರುಕಟ್ಟೆ ತುಂಬಾ ಇಳಿಕೆಯಾಗಿದೆ. ಇದಕ್ಕೆ ನಾವು ಕರೆಕ್ಷನ್ ಅಂತ ಹೇಳ್ತೀವಿ. ಅಂದ್ರೆ 10% ಗಿಂತ ಜಾಸ್ತಿ ನಿಫ್ಟಿ ಪಾಯಿಂಟ್ ಹೇಳಿದ್ರೆ ಕರೆಕ್ಷನ್ ಅಂತ ಹೇಳ್ತೀವಿ. ಇದಕ್ಕೆ ಕಾರಣ ಏನು ಸರ್? ಯಾವ ರೀತಿ ಇದು ಆಗ್ತಾ ಇದೆ ಮತ್ತು ಹೂಡಿಕೆದಾರರಿಗೆ ಯಾವ ರೀತಿ ನಷ್ಟ ಆಗ್ತಿದೆ ಅಂತ ಸ್ವಲ್ಪ ವಿವರಿಸ್ತೀರಾ?
ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು ಸುಖೇಶ್ ಅವರೇ, ಇವತ್ತೊಂದು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಇನ್ವೈಟ್ ಮಾಡಿದ್ದಕ್ಕೆ. ಸಾಮಾನ್ಯವಾಗಿ ಸುಖೇಶ್ ಅವರೇ, ಯಾವುದೇ ಒಂದು stock market ನಾವು ಹಿಸ್ಟಾರಿಕಲ್ ತೆಗೆದು ನೋಡಿದಾಗ್ಲೂ ಒಂದೇ ವೇಗದಲ್ಲಿ ಒಂದೇ ಡೈರೆಕ್ಷನಲ್ಲಿ ಮಾರ್ಕೆಟ್ ಮೇಲೆ ಹೋಗಿರೋದು ಎಂದೂ ನೋಡಿಲ್ಲ ನಾವು.
Yes.
ಯಾವಾಗಲೂ Market ಒಂದು ಗುಣಧರ್ಮನೇ ವಾಲಟಿಲಿಟಿಯಲ್ಲಿ ಇರುತ್ತೆ.
Okay.
ಯಾವಾಗಲೂ ಅದು ಫ್ಲಕ್ಚುಯೇಷನ್ ಇದೆ, ಅದ್ರ ಒಂದು ಗುಣಧರ್ಮ ಇರುತ್ತೆ. ಆದರೆ ಮಾರ್ಕೆಟ್ಗೆ ಅದರದ್ದೇ ಆದಂಥ ಒಂದು ವೇಗ ಇಲ್ಲ. ಮಾರ್ಕೆಟ್ ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದ್ರೆ ನಮ್ಮ ಎಕನಾಮಿಕ್ ಏನೇನು ಚೇಂಜಸ್ಗಳಾಗ್ತಾ ಇದೆ, ಬದಲಾವಣೆಗಳಾಗುತ್ತೆ, ಅದ್ರ ಬೇಸಿಸ್ ಮೇಲೆ ಮಾರ್ಕೆಟ್ ಅದ್ರದ್ದು ರಿಫ್ಲೆಕ್ಷನ್ ತೋರಿಸ್ತಾ ಇರುತ್ತೆ.
Yes.
ಸದ್ಯದ ಪರಿಸ್ಥಿತಿ ತೆಗೆದುಕೊಳ್ಳೋದೇ ಆದರೆ ನಿಮಗೆಲ್ಲ ನೋಡಿರ್ಬೋದು, ಈ ಒಂದು ಮಾರ್ಕೆಟ್ನ ನಾನು ಸ್ವಲ್ಪ ಹಿಂದೆ ತಗೊಂಡು ಹೋಗ್ತೀನಿ. ಕೋವಿಡ್ ಮುಂಚೆ, ಕೋವಿಡ್ ಟೈಮಲ್ಲಿ, ಕೋವಿಡ್ ಆದಮೇಲೆ, ಈ ಮೂರು ಸಿಚುವೇಶನ್ ತೆಗೆದುಕೊಂಡ್ರೆ ಕೋವಿಡ್ ಮುಂಚೆ ನಮ್ಮ ಮಾರ್ಕೆಟು ಸ್ವಲ್ಪ ಹೈಯರ್ ವ್ಯಾಲ್ಯೂಯೇಷನ್ ಇತ್ತು. ಬಟ್ ಅದೇ ಮಾರ್ಕೆಟು ಕೋವಿಡ್ ಅಂತ ಒಂದು ಪೆಂಡಮಿಕ್ ಸಿಚುವೇಶನ್, ಎಂದೂ ಅರಿಯದ ಎಂದೂ ಕಾಣದ ರೀತಿಯಲ್ಲಿ ಒಂದು ಏನೋ ಸಿಚುವೇಶನ್ ಗ್ಲೋಬಲ್ ಎಕನಾಮಿನಲ್ಲಿ ನೋಡಿದ್ವಿ. ಅದ್ರ ಮೇಲೆ ಎಲ್ಲ ಹೋಲ್ ವರ್ಲ್ಡೇ ತತ್ತರಿಸ್ತು. ಅಂಥ ಟೈಮಲ್ಲಿ ಮಾರ್ಕೆಟು ತುಂಬ ಓವರ್ ರಿಯಾಕ್ಟ್ ಆಗಿ ಸುಮಾರಷ್ಟು ಒಂದು 30 to 40% correction ಆಗಿರೋದು ನೋಡಿದ್ವಿ. ಬಟ್ ಬಹಳ ಜನ ಅನ್ಕೊಂಡಿದ್ರು market will take minimum 2 years to recover ಅಂತ. ನಿಮ್ಗೆ ಆಶ್ಚರ್ಯ ಆಗಿರ್ಬೋದು, ಬರೀ ಒಂದು 3 to 4 ಮಂತ್ಸಲ್ಲಿ ಮಾರ್ಕೆಟ್ ಸ್ಟಾರ್ಟೆಡ್ ರಿಕವರಿಂಗ್. ಆ್ಯಂಡ್ ಅದಾದ್ಮೇಲೆ ನೋಡಿದ್ವಿ, ಫ್ರಮ್ 42,000 ಸೆನ್ಸೆಕ್ಸ್ ಇರೋದು 28,000 ಬಂತು. 28,000 ಸೆನ್ಸೆಕ್ಸು ರೀಸೆಂಟ್ಲಿ ಹೈ ಹೋಗಿದ್ದು ಬಂದ್ಬಿಟ್ಟು 86,000ವರೆಗೂ ಹೋಗಿತ್ತು. ಅಂದರೆ ಒಂದು ಮಾರ್ಕೆಟ್ 28,000 86,000ವರೆಗೂ ಒಂದು ಕಂಟಿನ್ಯೂಸ್ ಆಗಿ ಮೇಲ್ ಹೋಗಿದೆ ಅಂದರೆ ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ ನಮ್ಮಲ್ಲಿ ಬೆಳವಣಿಗೆ ಆಗಿರ್ಬೋದು, ಬಟ್ ಮಾರ್ಕೆಟ್ ಹೋಗಿರುವಷ್ಟು ವೇಗದಲ್ಲಿ ನಮ್ಮ ಆರ್ಥಿಕ ಬೆಳೆದಿರಲಿಲ್ಲ. ಅಂದರೆ ಎಲ್ಲೋ ಒಂದು ಕಡೆ ಮಾರ್ಕೆಟು ಸ್ವಲ್ಪ ಓವರ್ ವ್ಯಾಲ್ಯೂಯೇಷನ್ ಇತ್ತು. ಆ ಓವರ್ ವ್ಯಾಲ್ಯೂಯೇಷನ್ ಇಂದ it is coming slowly closer to fair valuation ಅಂತ. ಅದಕ್ಕೆ ಇದಕ್ಕೆ ಬಹಳಷ್ಟು ಫಂಡಮೆಂಟಲ್ ರೀಸನ್ಸ್ ಇದೆ. ಒಂದು FIಗಳು ಸೆಲ್ಲಿಂಗ್ ಆಗಿರ್ಬೋದು, ಫಾರಿನ್ ಇನ್ಸ್ಟಿಟ್ಯೂಷನಲ್ ಸೆಲ್ಲರ್ಸ್ಗಳು ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಇವತ್ತು ಏನಾಗಿದೆ, ಅವರು ಮಾರ್ತಾ ಇರೋದು ಭಾರತ ಆರ್ಥಿಕ ಸ್ಥಿತಿ ಚೆನ್ನಾಗಿಲ್ಲ ಅಂತಲ್ಲ, ಅವರ ದೇಶಗಳಲ್ಲಿ ಆರ್ಥಿಕ ಸ್ಥಿತಿ ಚೆನ್ನಾಗಿಲ್ಲದೆ ಇರುವಂಥದ್ದು, ಮತ್ತು ಅಲ್ಲಿ ಕೆಲವೊಂದು ಪೊಲಿಟಿಕಲ್ ಆಗಿ ಆಗ್ತಾ ಇದೆ. ಇತ್ತಿತ್ತಲಾಗಿ ನೀವು ನೋಡಿರ್ಬೋದು, ಟ್ರಂಪ್ ಬಂದ ತಕ್ಷಣ ಏನೇನು ಎಕನಾಮಿಕಲ್ ಚೇಂಜಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಕುತೂಹಲ ಇತ್ತು, ಅದ್ರದ್ದು ಎಫೆಕ್ಟು ಕಾಣಿಸ್ತಾ ಇದೆ. ಅದಲ್ಲದೆ ಜಿಯೋ ಪೊಲಿಟಿಕಲ್ ಇಶ್ಯೂ ಆಗಿರ್ಬೋದು, ಯುದ್ಧಗಳಾಗಿರ್ಬೋದು, ಇವೆಲ್ಲ ಇಂಪ್ಯಾಕ್ಟಿಂದ ಅವರು ಇವತ್ತು FIಗಳು ಅವರು ಒಂದು ಹೂಡಿಕೆಗಳನ್ನ ಮಾರಿ ಹೋಗ್ತಾ ಇರುವಂಥದ್ದು. ಹಾಗಾಗಿ ಒಟ್ಟಾರೆ ಹೇಳ್ಬೇಕಾದ್ರೆ ಭಾರತಿಕ ಆರ್ಥಿಕ ಸ್ಥಿತಿ ಸುಭದ್ರವಾಗಿದೆ. ಇತ್ತಿತ್ತಲಾಗಿ ಬಜೆಟಲ್ಲಿ ನಾವು ನೋಡಿದಾಗೂ ಕಾಣಿಸ್ತಾ ಇದೆ, ಡೆಫಿಸಿಟ್ ಆಲ್ಸೋ ಇದೆ ಅಂಡರ್ ಕಂಟ್ರೋಲ್. ಅದಲ್ಲದೆ ಎಕನಾಮಿಕಲಿ ಒಂದು ಕನ್ಸಂಪ್ಷನ್ ಇನ್ಕ್ರೀಸ್ ಮಾಡೋಕ್ಕೆ ಒಂದು ಒಳ್ಳೆ ನ್ಯೂ ಟ್ಯಾಕ್ಸ್ ಸ್ಲ್ಯಾಬ್ ತಂದಿರೋದು ಕಾಣಿಸ್ತಾ ಇದೆ. ಸೊ ಹಾಗಾಗಿ ಮಾರ್ಕೆಟಲ್ಲಿ ಏರಿಳಿತ ಸಾಮಾನ್ಯವಾಗಿದೆ. ಅದು 10% ಆಗಿರ್ಬೋದು, 15% ಆಗಿರ್ಬೋದು, ಅದು ಒಂದು ಸಾಮಾನ್ಯ ಏರಿಳಿತ ಅಂತ ನನಗನ್ನಿಸ್ತಾ ಇದೆ.
ಗಿರಿಪ್ರಕಾಶ್ ಅವರೇ, ನನ್ನ ಈಗ ಪ್ರಶ್ನೆ, ಕಳೆದ ಸೆಪ್ಟೆಂಬರ್ ಇಂದ ನಾವೀಗ ಜನವರಿ 25ರ ತನಕನೂ ಲೆಕ್ಕ ಹಾಕೊಂಡ್ರೆ ಆಲ್ಮೋಸ್ಟ್ 13% ಸಮೀಪ ನಿಫ್ಟಿ ಪಾಯಿಂಟ್ ಇಳಿಕೆ ಆಗಿದೆ. ಇದಕ್ಕೆ ಯಾವ ಯಾವ ಫ್ಯಾಕ್ಟರ್ಗಳನ್ನ ಪಟ್ಟಿ ಮಾಡಬಹುದು, ಯಾಕೆ ಇಳಿಕೆ ಆಗಿದೆ ಅನ್ನೋದನ್ನ ಹೇಳ್ಬೋದು?
ಈಗ ನೋಡಿದ್ರೆ ಈಗ ಅಂದ್ರೆ ಇಂಡಿಯನ್ ಎಕಾನಮಿ ಏನೋ ಪರವಾಗಿಲ್ಲ. ಅಫ್ಕೋರ್ಸ್ GDP 5.4 ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಅದನ್ನ ತಿರ್ಗಾ ಕರೆಕ್ಷನ್ ಮಾಡಿದ್ದಾರೆ. ಅದನ್ನ ಬಿಟ್ರೆ ಇದು ಸ್ಟಾಕ್ ಪ್ರೈಸಸ್ ಸ್ವಲ್ಪ they are unusually high. And ಆದ್ರೆ ಅನಾಮಲಿ ಏನು ಅಂದ್ರೆ ನಮ್ಮ ಈ ಕಾರ್ಪೊರೇಟ್ಸ್ ಪ್ರಾಫಿಟ್ಸ್ ಇರುತ್ತಲ್ಲ, ಅದು ಅಷ್ಟು ಫಾಸ್ಟ್ ಆಗಿ ರೈಸ್ ಆಗ್ತಾ ಇಲ್ಲ. ಸೊ ಒಂದ್ ಕಡೆ ಸ್ಟಾಕ್ ಪ್ರೈಸಸ್ ಬಹಳ ಜಾಸ್ತಿ ಇದೆ, ಇನ್ನೊಂದ್ ಕಡೆ ಕಂಪನಿ ಪ್ರಾಫಿಟ್ಸ್ ಅಷ್ಟು ಫಾಸ್ಟ್ ಆಗಿ ರೈಸ್ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಈ ಶಾರ್ಟ್ ಟರ್ಮ್ ಇನ್ವೆಸ್ಟರ್ಸ್ ಎಲ್ಲ ಅವರು ಈ ಶೇರ್ ಪ್ರೈಸಸ್ ಅನ್ನ ಅವರು ಏನು ಮಾರ್ತಾ ಇದ್ದಾರೆ, ಸೊ that ಅವ್ರಿಗೆ ಸ್ವಲ್ಪ ಆದ್ರೂ ಪ್ರಾಫಿಟ್ ಬರಲಿ ಅಂತ. ಈಗ ನೀವು ನಮ್ಮ ಬೇರೆ ಕಂಟ್ರೀಸ್ ಅಲ್ಲಿ ನೋಡಿ, ಇಂಡೋನೇಷ್ಯಾ, ಸೌತ್ ಕೊರಿಯಾ ಅಲ್ಲಿ ನೋಡಿದ್ರೆ, ಅವ್ರು ಕಂಪೇರ್ ಮಾಡಿದ್ರೆ ನಮ್ಮ ಇಂಡಿಯನ್ ಸ್ಟಾಕ್ಸ್ ಬಹಳ ಎಕ್ಸ್ಪೆನ್ಸಿವ್, ಬಹಳ ಜಾಸ್ತಿ. ಅದೊಂದು. ಇನ್ನೊಂದೇನು ಅಂದ್ರೆ US dollar ರುಪಿಗಿಂತ ಬಹಳ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಬೆಳೀತಾ ಇದೆ. ಅದಕ್ಕೋಸ್ಕರ ಈ ಗ್ಲೋಬಲ್ ಇನ್ವೆಸ್ಟರ್ಸ್ ಅಂತ ಹೇಳ್ತಾರಲ್ಲ, ಅವರು they have pulled out from the Indian market and are investing back in American markets ಅಂತ. ಸೊ ಅದಕ್ಕೋಸ್ಕರ ಎಷ್ಟೋ ಫಾರಿನ್ ಇನ್ವೆಸ್ಟರ್ಸ್ ಅವರು ದುಡ್ಡು indian stock market ಇಂದ ಅವರು ತಗೊಳ್ತಾ ಇದ್ದಾರೆ. ಸೊ ಇದೇ ತರ ಮೂರ್ನಾಲ್ಕು ಕಡೆ ಇದೆ. ಇನ್ಫ್ಲೇಷನ್ ಒಂದಿದೆ, ಆಮೇಲಿಂದ ಇದು ಲಂಡನ್ ಗೋಲ್ಡ್ ಮಾರ್ಕೆಟ್ ಏನೋ ಡಿಫಾಲ್ಟ್ ಆಗ್ಬೇಕು ಅಂತ ಅದೊಂದು ವಿಷಯ ಇದೆ. ಇದು ಇನ್ನೂ ಮಾತಾಡ್ಬೋದು. In fact Federal Reserve, US Federal Reserve ಅವ್ರು ಬಹಳ ಅವ್ರೇನ್ ಹೇಳಿದ್ದಾರೆ ಅಂದ್ರೆ ಅವ್ರು ಇಂಟ್ರೆಸ್ಟ್ ರೇಟ್ ಇನ್ನ ಕಟ್ ಮಾಡಲ್ಲ, ಇನ್ಫ್ಲೇಷನ್ ನೋಡ್ಕೊಂಡೆ ಕಟ್ ಮಾಡ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಅಂಡ್ ಎಷ್ಟೋ ಇನ್ವೆಸ್ಟರ್ಸ್ ಇಂಡಿಯಾದಿಂದ ಚೈನಾಗ್ ಮೂವ್ ಆಗ್ತಾ ಇದ್ದಾರೆ. ಇದಕ್ಕೆ ಒಂದು ನಾಲ್ಕೈದು ರೀಸನ್ಸ್ ಇದೆ.
ಶರಣ್ ಪಾಟೀಲ್ ಅವರೇ, ನಿಮ್ಮಲ್ಲಿ ಕೇಳೋದಾದ್ರೆ ಈಗ ಪ್ರಸ್ತುತ ಈಗ ಮಾರುಕಟ್ಟೆ ಅಂದ್ರೆ ಮಾರ್ಕೆಟ್, stock market ಸ್ಥಿತಿಯಲ್ಲಿ ಈ ಲಾರ್ಜ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ನಡುವಿನ ಒಂದು ಡಿಫರೆನ್ಸ್ ಏನಿದೆ ಸರ್? ಹೆಂಗ್ ಅದು ವರ್ಕ್ ಆಗ್ತಿದೆ ಸರ್?
ಈ ಮೊಟ್ಟ ಮೊದಲನೇದಾಗಿ ಸ್ಟಾಕ್ ಮಾರ್ಕೆಟಲ್ಲಿ ಮೂರು ಕೆಟಗರಿ ನಾವು ಡಿವೈಡ್ ಮಾಡಿದ್ವಿ, large cap, mid cap and small cap ಅಂತ.
ಹೌದು.
ಟಾಪ್ 100 ಕಂಪ್ನಿಗಳು ಏನಿದಾವೆ ನಮ್ಮ ದೇಶದಲ್ಲಿ ಮಾರ್ಕೆಟ್ ಕ್ಯಾಪಲ್ಲಿ, ಅಂದರೆ ಇನ್ನೂ ಓವರಾಲ್ ಅವಕ್ರದ್ದು ಒಂದು ಒಟ್ಟ ಮೊತ್ತ ಅಂತ ತೊಗೊಂಡಾಗ ಟಾಪ್ 100 ಕಂಪ್ನಿಗಳದ್ದು ಲಾರ್ಜ್ ಕ್ಯಾಪ್ ಅಂತ ಹೇಳ್ತಾ ಇದ್ವಿ.
ಎಸ್ ಎಸ್
ಆಮೇಲೆ 101 to 500 ಕಂಪ್ನಿಗಳನ್ನ ಮಿಡ್ ಕ್ಯಾಪ್ ಅಂತಿದ್ವಿ, ಬಿಲೋ 500 ಇರುವಂಥ ಕಂಪ್ನಿಗಳನ್ನ ಸ್ಮಾಲ್ ಕ್ಯಾಪ್ ಅಂತ ಇದ್ವಿ. ಸೊ ಒಂದೇನಾಗಿದೆ ಅಂದರೆ, ನಾವು ಇತ್ತಿತ್ತಲಾಗಿ ಒಂದು ಮಾರ್ಕೆಟ್ ಏನು ರ್ಯಾಲಿ ತೊಗೊಂತಲ್ಲ, ಎಲ್ಲೋ ಒಂದು ಕಡೆ ಸ್ಮಾಲ್ ಕ್ಯಾಪು ಮತ್ತು ಮಿಡ್ ಕ್ಯಾಪು ಓವರ್ ವ್ಯಾಲ್ಯೂಯೇಷನ್ ಹೋಗಿತ್ತು.
ಎಸ್ ಹೌದು.
ನೀವು ನೋಡಿರ್ಬೋದು ಅವ್ರದ್ದು ವೇಗವಾಗಿ, ಅಂದರೆ ಮಾರ್ಕೆಟಲ್ಲಿ ಅವ್ರದ್ದು ಲಾಭಾಂಶ ತೊಗೊಂಡಿರ್ಬೋದು ಅಥವಾ ಅವ್ರದ್ದು ಓವರಾಲ್ ಒಂದು ಅರ್ನಿಂಗ್ಸ್ ಅಂತ ತೊಗೊಂಡಾಗ the P was quite high, ಅಂದರೆ price to earning ratio was very high, almost 46ವರೆಗೂ ಹೋಗಿರೋದು ನಾವು ನೋಡ್ತಾ ಇದ್ದೀವಿ. ಸೊ ಯಾವುದೇ ಒಂದು ಕಾರಣದಲ್ಲಿ ಈ ಒಂದು ಕಂಪೇರ್ ಟು ಲಾರ್ಜ್ ಕ್ಯಾಪ್ ಅಂತ ತೊಗೊಂಡಾಗ small cap and mid cap, special mid cap ಆದರೂ ಓಕೆ ಸ್ವಲ್ಪ ಮಟ್ಟಿಗೆ ಅದು ಅಷ್ಟೊಂದು, ಬಟ್ ಸ್ಮಾಲ್ ಕ್ಯಾಪ್ ತುಂಬಾ ಓವರ್ ವ್ಯಾಲ್ಯೂಯೇಷನ್ಗೆ ಹೋಗಿತ್ತು. ಸೊ ಹಾಗಾಗಿ ಇತ್ತಿತ್ತಲಾಗಿ ಸೆಬಿ ಆಲ್ಸೋ ಕೆಲವೊಂದು ಗೈಡ್ಲೈನ್ಸ್ ತೊಗೊಂಬಂದರು. ಸ್ಮಾಲ್ ಕ್ಯಾಪಲ್ಲಿ ಇನ್ನೂ the percentage of investment ಆಗಿರ್ಬೋದು, ಅಲೊಕೇಶನ್ ಆಗಿರ್ಬೋದು, ಸ್ವಲ್ಪ ಅದನ್ನು ಪ್ರೈಸ್ನ ಕಂಟ್ರೋಲ್ ಮಾಡೋಕ್ಕೆ. ಯಾಕಂದರೆ ತುಂಬ ಇನ್ನೂ 10 ರೂಪಾಯಿ ಇರುವಂಥ ಒಂದು ವ್ಯಾಲ್ಯೂಯೇಷನ್ನ ನೀವು ಮಾರ್ಕೆಟಲ್ಲಿ ಅದಕ್ಕೆ 150 ರೂಪಾಯಿ 200 ರೂಪಾಯಿ ಕೊಡೋಕ್ಕೆ ಹೋದಾಗ ಎಲ್ಲೋ ಒಂದು ಅನಿಸುತ್ತೆ ನಾವು ಅದ್ರದ್ದು ಒಂದು ಮೂಲವಾದ ಮೌಲ್ಯನ ಬಿಟ್ಟು ತುಂಬ ಮೇಲೆ ಹೋಗ್ತಾ ಇದೀವಿ ಅಂತ. ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಸೆಬಿನೂ ಟ್ರೈ ಮಾಡಿದೆ. ಹಾಗೆ ಕೆಲವೊಂದು ಗೈಡ್ಲೈನ್ಸ್ ತೊಗೊಂಬಂದಿದ್ದಾರೆ ಇನ್ವೆಸ್ಟ್ಮೆಂಟಲ್ಲಿ. ಹಾಗೇನೆ ಇತ್ತಿತ್ತಲಾಗಿ ನೋಡಿರ್ಬೋದು ಕೆಲವೊಂದು fund house, fund managers also they were mentioning that little careful ಆಗಿರಿ, ನೀವು ಸ್ಮಾಲ್ ಕ್ಯಾಪಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ ಅಥವಾ ಮಿಡ್ ಕ್ಯಾಪಲ್ಲಿ ಮಾಡಬೇಕಾದ್ರೆ ಅಟ್ಲೀಸ್ಟ್ ನೆಕ್ಸ್ಟ್ 2-3 ಇಯರ್ಸ್ಗೆ ನೀವು ಏನಾದರೂ ಲಾಭನ ಎಕ್ಸ್ಪೆಕ್ಟ್ ಮಾಡಂಗಿದ್ರೆ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳಿದ್ದಾರೆ. ಇದರದ್ದು ಉದ್ದೇಶ ಇಷ್ಟೇ, ನೀವು 10-15 ವರ್ಷ ಮೈಂಡಲ್ಲಿ ಇಟ್ಕೊಂಡು ಇನ್ವೆಸ್ಟ್ ಮಾಡಿದರೆ ಇವತ್ತೂ ಅದು ಒಳ್ಳೆ ಪ್ರೈಸಲ್ಲೇ ಇದೆ. ಆದರೆ ನೆಕ್ಸ್ಟು 2 ವರ್ಷ ನೀವು ಮೈಂಡಲ್ಲಿ ಇಟ್ಕೊಂಡು, 1 ವರ್ಷ ಮೈಂಡಲ್ಲಿ ಇಟ್ಕೊಂಡು, 3 ವರ್ಷ ಮೈಂಡಲ್ಲಿ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇದೆ ಅಂತ. ಬಟ್ ಇನ್ನೊಂದು ರೀತಿಯಲ್ಲಿ ತೆಗೆದುಕೊಳ್ಳೋದಾದರೆ ಲಾರ್ಜ್ ಕ್ಯಾಪ್ ಕಂಪ್ನಿಗಳದ್ದು ಇವಾಗ್ಲೂ ವ್ಯಾಲ್ಯೂಯೇಷನ್ ಫೇರ್ ವ್ಯಾಲ್ಯೂನಲ್ಲಿದೆ, they not over valued. So ಹಾಗಾಗಿ ಒಂದು ಅಪರ್ಚುನಿಟಿ ನೀವು ಲಾಸ್ಟ್ 2-3 ವರ್ಷದಲ್ಲಿ ತೆಗೆದುಕೊಂಡಾಗ ಓವರಾಲ್ ಮಾರ್ಕೆಟಲ್ಲಿ small cap and mid cap are ತುಂಬ ಹೈ ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇತ್ತು. Large cap was almost like average fair valuation ಅಥವಾ ಲೋವರ್ ವ್ಯಾಲ್ಯೂಯೇಷನ್ ಇತ್ತು. ಹಾಗಾಗಿ ಈಗ ಅದು ಅಪರ್ಚುನಿಟಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಲಾರ್ಜ್ ಕ್ಯಾಪಲ್ಲಿ. ಎಷ್ಟೊಂದು ಜನ ನಮ್ಮ ಹೂಡಿಕೆದಾರರಿಗೆ ಇವಾಗ ಲಾರ್ಜ್ ಕ್ಯಾಪ್ ಒಂದು ತುಂಬ ಅಟ್ರಾಕ್ಟಿವ್ ಕಾಣಿಸ್ತಾ ಇದೆ, ಆಮೇಲೆ ಒಂದು ಸೇಫ್ ಬೆಟ್ ಅನಿಸ್ತಾ ಇದೆ. ಸೊ ಒಟ್ಟಿನಲ್ಲಿ ಹೇಳೋದೇ ಆದರೆ whether it the large cap ಅವ್ರ ಮಿಡ್ ಕ್ಯಾಪ್ ಅನ್ನು ಮೈಂಡಲ್ಲಿ ಇಟ್ಕೊಳ್ಳೋದಾದ್ರೆ ಅಟ್ಲೀಸ್ಟ್ ಒಂದು 8ರಿಂದ 10 ವರ್ಷನ ಮೈಂಡಲ್ಲಿ ಇಟ್ಕೊಂಡು ಹೂಡಿಕೆ ಮಾಡೋದು ಒಳ್ಳೇದು. ಲಾರ್ಜ್ ಕ್ಯಾಪ್ ಅಂತಿದ್ರೆ ಅಟ್ಲೀಸ್ಟ್ ಒಂದು 5ರಿಂದ 6 ವರ್ಷ ಮೈಂಡಲ್ಲಿ ಇಟ್ಕೊಂಡು ಹೂಡಿಕೆ ಮಾಡಿದರೆ ಒಂದು ಸೇಫ್ ಬೆಟ್ ಅಂತ ನನಗನ್ಸುತ್ತೆ. Again it's all no market subject to market risk.
Giriprakash ಅವರೇ, ರೀಸೆಂಟ್ ಬಜೆಟ್ ಅಲ್ಲಿ ಕೆಲವು ರಿಲ್ಯಾಕ್ಸೇಷನ್ ಮಾಡಿದ್ದಾರೆ GDP improvement ಗೆ, ಜೊತೆಗೆ RBI ಕೂಡ ರೇಟ್ ಕಟ್ ಮಾಡಿದೆ, ಇಂಟ್ರೆಸ್ಟ್ ರೇಟ್. ಇದು ಆದ್ರೂ ಕೂಡ ಯಾಕೆ ಈ stock market ಅದಕ್ಕೆ ರೆಸ್ಪಾಂಡ್ ಮಾಡ್ತಿಲ್ಲ ಅನ್ನೋ ಒಂದು ಪ್ರಶ್ನೆ ಇದೆ. ಏನಿರ್ಬೋದು ಕಾರಣ?
ನೋಡಿ, ಇವರು ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಅಂತ ಹೇಳ್ತಾರಲ್ಲ, ನಾನು ಅದೇ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೆ. ಜಾನ್ವರಿ ತಿಂಗಳಲ್ಲಿ ಅವರು ಸ್ಟಾಕ್ಸ್ ಅನ್ನ ಮಾರಿದ್ದು 81,000 ಕೋಟಿ ಅಷ್ಟು ಮಾರಿದ್ದಾರೆ. ಫೆಬ್ರವರಿಲಿ ಇಲ್ಲಿ ಅದೇ ಲಾಸ್ಟ್ ವೀಕ್ ತನಕ ಒಂದು 30 ಕೋಟಿನೋ, ಒಂದ್ 30 ಕೋಟಿಯಷ್ಟು, 30,000 ಕೋಟಿಯಷ್ಟು ಸೇಲ್ ಮಾಡಿದ್ದಾರೆ. ಅಂದ್ರೆ ನೀವು 30 ದಿವಸ ತಗೊಂಡ್ರೆ ಎಷ್ಟು ಅಂದ್ರೆ 1,12,400 crore of stocks ನ ಮಾರಿದ್ದಾರೆ. ಈಗ ಯಾಕೆ ಅವ್ರು ಅದನ್ನ ಮಾರ್ಬಿಟ್ಟು ಈ ಚೈನಾ ಸ್ಟಾಕ್ಸ್ ಅವ್ರು ತಗೊಳ್ತಾ ಇದ್ದಾರೆ? ಯಾಕೆಂದ್ರೆ ಅಲ್ಲಿನ ವ್ಯಾಲ್ಯೂಯೇಷನ್ ಬಹಳ ಅಟ್ರಾಕ್ಟಿವ್ ಅಂತ. ಇದು ಬಹಳ ಒಂಥರ ಕನ್ಸರ್ನ್ ಆದ ವಿಷಯ ಇದು. ಅದೇನು SEBI ಏನ್ ಮಾಡುತ್ತೋ, BSE ಏನ್ ಮಾಡುತ್ತೋ, ಇಂಡಿಯನ್ ಗವರ್ಮೆಂಟ್ ಏನ್ ಮಾಡ್ಬೇಕೋ ನೋಡ್ಬೇಕು. ಈ ಇಂಡಿಯನ್ ಸ್ಟಾಕ್ಸ್ ಗಿಂತ ಚೈನೀಸ್ ಸ್ಟಾಕ್ಸ್ ಬಹಳ ಅಟ್ರಾಕ್ಟಿವ್ ವ್ಯಾಲ್ಯೂಯೇಷನ್ ಅನ್ನೋದು, ಅದೊಂದು ಅದರಿಂದ ಅದು ಈ stock market ಯಾಕೆ ಬೀಳ್ತಾ ಇದೆ, one of the major reasons ಅಂದ್ರೆ ಇದಕ್ಕೆ. ಸೊ ಪ್ಲಸ್ ನಾ ಹೇಳ್ದಂಗೆ ಮೊದಲು ಈ ಏನಂದ್ರೆ ಬಹಳ strong US dollar, government of ಇದು RBIನವರು ಬಹಳ ದುಡ್ಡು, ಬಹಳ ಫಾರೆಕ್ಸ್ ಪಂಪ್ ಮಾಡ್ತಾ ಇದ್ದಾರೆ ಸ್ಟೆಬಿಲೈಸ್ ಮಾಡಕ್ಕೆ. ಅದು ಆಗ್ತಾ ಇಲ್ಲ. ಒಂಥರ ಫ್ರೀ ಫಾಲ್ ಆಗ್ಬಿಟ್ಟಿದೆ ರುಪಿ. ಈಗೇನೋ 84, 85, 86 ಹಂಗ ಹೋಗ್ತಾ ಇದೆ. ಸೊ ಇದೆಲ್ಲ ಕನ್ಸರ್ನ್. ಈಗ ಬಜೆಟ್ ಅಂತಾನೆ ನೋಡಿದ್ರೆ ನೀವು ಬಜೆಟ್ ಅಲ್ಲಿ ಅಫ್ಕೋರ್ಸ್ ಮಿಡಲ್ ಕ್ಲಾಸ್ಗೆ ಒಂದ್ ಸ್ವಲ್ಪ ರಿಲೀಫ್ ಸಿಕ್ಕಿತ್ತು. But over all capital expenditure ಅಂತಾರೆ, ಅದು ಸೇಮ್ ಆಗಿದೆ ನೀವು ಲಾಸ್ಟ್ ಇಯರ್ದು ಬಜೆಟ್ ನೋಡಿದ್ರೆ. ಸೊ ಒಂಥರ ಹೊರಗಡೆ ಅಫ್ಕೋರ್ಸ್ ಹೇಳ್ತಾರೆ ಬಹಳ ಕಾನ್ಫಿಡೆನ್ಸ್ ಇದೆ ಅಂತ. But stock market is the correct barometer of any economy, of economy of any country. And ಈ ಅದಕ್ಕೇನೆ it is reflecting ಅಷ್ಟು ಬಜೆಟ್, ಅಷ್ಟು ಯೂನಿಯನ್ ಬಜೆಟ್ ಅಷ್ಟು ರೋಬಸ್ಟ್ ಆಗಿರ್ಲಿಲ್ಲ, ಅಷ್ಟು ಚೆನ್ನಾಗಿರ್ಲಿಲ್ಲ ಅಂತ.
ಓಕೆ, ಶರಣ ಪಾಟೀಲ್ ಅವರೇ, ಈಗ ನಿಮ್ ಕೇಳೋದಾದ್ರೆ, ಈಗ ಮಾರುಕಟ್ಟೆ ಒಂದು ಹಂತದ ತಳಮಟ್ಟದಲ್ಲಿ ಇದೆ ಅನ್ನೋ ಒಂದು ಭಾವನೆ ಸೃಷ್ಟಿಯಾಗಿದೆ. ಇದು ಮತ್ತೆ ಪುನಶ್ಚೇತನ ರಿಕವರಿ ಆಗೋಕ್ಕೆ ಎಷ್ಟು ಟೈಮ್ ತಗೋಬಹುದು ಮತ್ತೆ ಯಾವ ರೀತಿಯ ಲಕ್ಷಣಗಳನ್ನ ನಾವು ಅರ್ಥ ಮಾಡ್ಕೋಬಹುದು?
ಇದರಲ್ಲಿ ಎರಡು ಪಾಯಿಂಟ್ ಆಫ್ ವ್ಯೂಯಿಂದ ನಾವು ನೋಡ್ಬೋದು. ಅಫ್ಕೋರ್ಸ್ ನಮ್ಮ ಸ್ನೇಹಿತರು ಹೇಳಿದಂಗೆ ಬಹಳಷ್ಟು ರೀಸನ್ಗಳಿದೆ ಮಾರ್ಕೆಟ್ ಡೌನ್ ಆಗೋಕ್ಕೆ, ಕರೆಕ್ಷನ್ ಆಗೋಕ್ಕೆ ಬಹಳಷ್ಟು ರೀಸನ್ಗಳಂತೂ ಇದ್ದೇ ಇದೆ. ಅದರಲ್ಲಿ ಒಂದು India's stock market was higher valuation ಇತ್ತು. ನಾವು definitely China was suffering last 2-3 years. When we are doing good, they were not doing good. ಇವಾಗ ಏನಾಗಿದೆ, ಅವ್ರು ಅಂಡರ್ ವ್ಯಾಲ್ಯೂನಲ್ಲಿ ಬಂದಿದ್ದಾರೆ, ನಮ್ಮದು ಓವರ್ ವ್ಯಾಲ್ಯೂ ಆಗಿದೆ. ಸೊ ನಾವು some of the allocation is going to China, that I agree. The second point ಭಾಳ ಇಂಪಾರ್ಟೆಂಟು.
US treasury bills, treasury ಏನಿದೆಯಲ್ಲ, that is showing the attractive yield ನಾವು ಕಂಪೇರ್ ಟು. ಸೊ ಏನಾಗುತ್ತೆ, ಅವ್ರ ಓನ್ ಕಂಟ್ರಿಯಿಂದ ದುಡ್ಡು ತೊಗೊಂಡು ಇಲ್ಲಿ ತೊಗೊಂಡು ಬಂದಾಗ ಅವ್ರ ಓನ್ ಕಂಟ್ರಿನಲ್ಲಿ ಅದು ಈಲ್ಡ್ ಚೆನ್ನಾಗಿದೆ ಅಂದಾಗ natural that money will go back to their own country also. So US is the major ಅದೊಂದು ಬೆನಿಫಿಟ್ ಕಾಣಿಸ್ತಾ ಇದೆ. ಆಮೇಲೆ ಮೂರನೇದು ಇಂಪಾರ್ಟೆಂಟ್ ಏನಂತಂದರೆ, ನೀವೇನು ಒಂದು ಪಾಯಿಂಟ್ ಕೇಳಿದ್ರೆ ಇನ್ನೂ ಎಷ್ಟು ಕೆಳಗಡೆ ಬರ್ಬೋದು, ಯಾವಾಗ ರಿಕವರಿ ಆಗ್ಬೋದು ಅಂತ.
ಹೌದು.
ಈ stock market ಒಂದು ಗುಣಧರ್ಮ ಹೇಗಿದೆ ಅಂದರೆ, ಇದರಲ್ಲಿ ನಿಮಗೆ ಯಾವಾಗಲೂ ಒಂದು ಇನ್ನು ಸರ್ಪ್ರೈಸಸ್ಗಳು ಇರುತ್ತೆ. ಯಾವಾಗಲೂ ನಾವು ಏನು ಮಾರ್ಕೆಟ್ನ ಪ್ರಿಡಿಕ್ಟ್ ಮಾಡೋಕ್ಕೆ ಹೋಗಿರೋದು ಇಲ್ಲಿವರೆಗೆ ಸಕ್ಸಸ್ ಆಗಿಲ್ಲ ಅಂತಲೇ ಹೇಳ್ಬೋದು. ಇದಕ್ಕೆ ಭಾಳಷ್ಟು ರೀಸನ್ಗಳಿದೆ. ಒಂದು, ನೀವು ಹೇಳಿದಂಗೆ ಇಂಟ್ರೆಸ್ಟ್ ರೇಟ್ ಕಟ್ ಆದರೂ ಮಾರ್ಕೆಟ್ ಯಾಕೆ ಕರೆಕ್ಷನ್ ತೊಗೊತಾ ಇಲ್ಲ? ಸಿ, ಒಂದೇ ರೀಸನಿಂದ ಮಾರ್ಕೆಟ್ ಕೆಳಗೆ ಬಂದಿರಲ್ಲ, ಅದಕ್ಕೆ ನಾನಾ ರೀತಿಯಿಂದ ಕಾರಣಗಳಿದೆ. ಒಂದು ರೀಸನ್ ನಾನು ಅದರಲ್ಲಿ ಮೆನ್ಷನ್ ಮಾಡೋದಂದರೆ, because last 2024 was major election year for us. So election ಇಯರಲ್ಲಿ ಏನಾಗುತ್ತೆ, ಬಹಳಷ್ಟು ಗೌರ್ಮೆಂಟ್ ಸ್ಪೆಂಡಿಂಗ್ ಆಗಿರಲ್ಲ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆಗಿರಲ್ಲ. ಸೊ ಆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆಗದೇ ಇರೋದು ಏನಾಗಿದೆ ಅಂದರೆ, ಎಲ್ಲೋ ಒಂದು ಕಡೆ ಕನ್ಸಂಪ್ಷನ್ ಸ್ಲೋ ಡೌನ್ ಆಗಿರುತ್ತೆ. ನಾರ್ಮಲ್ ಎಲೆಕ್ಷನ್ ಬಂದಾಗ ಬಹಳಷ್ಟು ಡೆವಲಪ್ಮೆಂಟ್ ವರ್ಕ್ಗಳು ನಿಂತ್ಕೊಂಡಿರುತ್ತೆ, ಲಾಟ್ ಆಫ್ ಕನ್ಸಂಪ್ಷನ್, ಹಿಂಗಾಗಿ ಅದ್ರದ್ದು ಎಫೆಕ್ಟ್ ಈಗ ಕಾಣಿಸ್ತಾ ಇದೆ. ಸೊ ಲಾಸ್ಟ್ 2 ಕ್ವಾರ್ಟರಲ್ಲಿ ಏನಾಗಿದೆ, ಓವರ್ ಆಲ್ ಮಾರ್ಕೆಟ್ದು ಒಂದು ರಿಫ್ಲೆಕ್ಷನ್ ಎಲ್ಲಿದೆಯಪ್ಪ ಅಂದರೆ ಅರ್ನಿಂಗ್ಸ್ ಕಡಿಮೆ ಆಗಿದೆ, ನಮ್ಮ ಕಂಪ್ನಿಗಳ ಅರ್ನಿಂಗ್ಸ್ ಕಡಿಮೆ ಆಗಿದೆ. ಬಟ್ ನನ್ನ ಪ್ರಕಾರ ಈ ಬಜೆಟ್ ಆದಮೇಲೆ ಏನು ಒಂದು ಅಲೋಕೇಶನ್ ಕೊಟ್ಟಿದ್ದಾರೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬಜೆಟ್ ಆಗಿರ್ಬೋದು, ಹಾಗೆಯೇ ಈ ಇನ್ಕಮ್ ಟ್ಯಾಕ್ಸಲ್ಲಿ ಏನು up to 1 lakh rupees income monthly ಇರೋರ್ಗೂ tax ಬರದೇ ಇರುವಂಥದ್ದು ಏನಾಗಿದೆ ಅಲ್ಲ, ಕೈಯಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು 70-80 ಸಾವಿರ ರೂಪಾಯಿ ಜನರಿಗೆ ಒಂದು ಉಳಿತಾಯ ಜಾಸ್ತಿ ಆದಾಗ ಅದು ಎರಡು ರೀತಿಯಿಂದ ಇರುತ್ತೆ. Either they will save that money and invest in the market, ಅಥವಾ FD ಮಾಡ್ಬೋದು, ಇಲ್ಲ that money will comes to spending. ಜನ TV ತೊಗೊಳ್ಬೋದು, ಮೊಬೈಲ್ ತೊಗೊಳ್ಬೋದು, ಅಥವಾ ಇನ್ನೇನಾದರೂ ತಮಗೆ ಬೇಕಾಗಿರುವಂಥ ಖರ್ಚುಗಳು ಮಾಡ್ಬೋದು. ಅಲ್ಟಿಮೇಟ್ಲಿ ಏನಂದರೆ 1 ಲ್ಯಾಕ್ ಕ್ರೋರ್ ಅಂತ ಏನು ಹೇಳ್ತಾ ಇದ್ದಾರೆ ಓವರಾಲ್, ಈ 1 ಲ್ಯಾಕ್ ಕ್ರೋರ್ನ ಐದರ್ ಎಕ್ಸ್ಪೆಂಡಿಚರ್ ರೂಪದಲ್ಲಿ ಬರುತ್ತೆ, ಇಲ್ಲ ಅಂದರೆ ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ಬರುತ್ತೆ. ಎಲ್ಲೋ ಒಂದು ಕಡೆ ಮಾರ್ಕೆಟಲ್ಲೇ ಫ್ಲೋಟ್ ಆಗಬೇಕು. ಇದ್ರದ್ದು ಇಂಪ್ಯಾಕ್ಟ್ ಏನದಲ್ಲ, ಇದನ್ನು ನೀವು ನೋಡ್ಬೇಕಂದ್ರೆ ನನ್ನ ಪ್ರಕಾರ ಮಿನಿಮಮ್ ಒಂದು 2 ಕ್ವಾರ್ಟರ್ ಅಂದರೆ ಒಂದು 6 ಮಂತ್ಸ್ ಟೈಮಲ್ಲಿ ಮಾರ್ಕೆಟ್ ಒಂದು ಗ್ರೋತ್ ಆಗುವಂಥದ್ದು, ವಾಪಸ್ ಬೌನ್ಸ್ ಬ್ಯಾಕ್ ಆಗುವಂಥ ಚಾನ್ಸಸ್ಸು ಜಾಸ್ತಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ಒಂದು 4 to 5 months R 6 ಮಂತ್ಸ್ವರೆಗೂ ಒಂದು ಸ್ವಲ್ಪ ಸ್ಲೋ ಡೌನ್ ಇರುತ್ತೆ, ಸ್ಮಾಲ್ ಏನೋ ಮಾರ್ಕೆಟ್ ಮೇ ಕರೆಕ್ಷನ್. ಬಟ್ ನನ್ನ ಪ್ರಕಾರ ನೆಕ್ಸ್ಟ್ 6 ಮಂತ್ಸ್ ಆದಮೇಲೆ I am expecting the ವಾಪಸ್ ಬೌನ್ಸ್ ಬ್ಯಾಕ್ ಸ್ಟಾರ್ಟ್ ಆಗುವಂಥ ಚಾನ್ಸಸ್ ಇದೆ ಮಾರ್ಕೆಟ್.
ಗಿರಿಪ್ರಕಾಶ್ ಅವರೇ, ಈಗ GDP ಕುಸಿತದ್ದು ನಾವು ಕಂಡಿದ್ದೀವಿ. ಈ GDP recovery ಆಗ್ಬಹುದಾ ಮತ್ತು ಆ stock market ರಿಲೇಟೆಡ್ ಆಗಿ ಪುನಶ್ಚೇತನಗೊಳ್ಬಹುದಾ ಗಿರಿಪ್ರಕಾಶ್?
ಈಗ ನಾವು ಎರಡು ರೀಸನ್ಸ್ ಇದೆ. ಒಂದೇನು ಅಂದ್ರೆ ಎಷ್ಟೋ ಕಾರ್ಪೊರೇಟ್ಸ್ ಅಷ್ಟು ಪ್ರಾಫಿಟ್ಸ್ ತೋರಿಸ್ತಾ ಇಲ್ಲ, ಅಷ್ಟು ಎಷ್ಟು ಇರಬೇಕಾಯ್ತು ಅಷ್ಟು ಪ್ರಾಫಿಟ್ಸ್ ತೋರಿಸ್ತಾ ಇಲ್ಲ. ಅದೊಂದು. ಇನ್ನೊಂದೇನು ಅಂದ್ರೆ ಈ ಪರ್ಸನಲ್ ಕನ್ಸಂಪ್ಷನ್ ಅಂತಾರಲ್ಲ, ನಾವು ನೀವು ಕನ್ಸ್ಯೂಮ್ ಮಾಡೋದು ಅಂದ್ರೆ ನಾವು ಹೋಗ್ಬಿಟ್ಟು ನಮ್ದು ಏನು ದಿನಚರಿ ಏನು ಟೂತ್ ಪೇಸ್ಟ್ ಬ್ರಷ್ ಅದೆಲ್ಲ ಇರುತ್ತಲ್ಲ, ಅದನ್ನ ಕೊಂಡ್ಕೊಳ್ಳೋದು, ಕ್ಲೋದಿಂಗ್ ಕೊಂಡ್ಕೊಳ್ಳೋದು, ಅದು ಬಹಳ ಕಡಿಮೆ ಆಗ್ಬಿಟ್ಟಿದೆ.
ಫಸ್ಟ್ ಇದನ್ನ ತಗೊಂಡ್ರೆ, ಈ ಅರ್ನಿಂಗ್ಸ್ ಪ್ರಾಫಿಟ್ಸ್ ತಗೊಳ್ಬೇಕು ಅಂದ್ರೆ ನೋಡಿ, ಪ್ರೈವೇಟ್ ಸೆಕ್ಟರ್ ಎಷ್ಟು ಇನ್ವೆಸ್ಟ್ ಮಾಡಬೇಕಾಗಿತ್ತೋ ಅದು ಮಾಡ್ತಾ ಇಲ್ಲ. ಒಂದು ದೊಡ್ಡ ದೊಡ್ಡ ಮೂರ್ನಾಲ್ಕು ಕಂಪನೀಸ್, ಟಾಪ್ 3-4 ಕಂಪನೀಸ್ ಬಿಟ್ಟು ಬೇರೆ ಬೇರೆ ಕಂಪನೀಸ್ ಅಷ್ಟು ಇನ್ವೆಸ್ಟ್ ಮಾಡ್ತಿಲ್ಲ, ಅಷ್ಟು ಎಕ್ಸ್ಪ್ಯಾಂಡ್ ಮಾಡ್ತಾ ಇಲ್ಲ. ಅಂಡ್ ಅವ್ರು ಎಕ್ಸ್ಪ್ಯಾಂಡ್ ಮಾಡ್ತಾ ಇಲ್ಲ, ಅವ್ರು ಇನ್ವೆಸ್ಟ್ ಮಾಡ್ತಿಲ್ಲ ಅಂತ ನೋಡಿದ್ರೆ ಜಾಬ್ಸ್ ಕ್ರಿಯೇಟ್ ಆಗ್ತಾ ಇಲ್ಲ. ಓಕೆ, ಈಗ ನೋಡಿ, IT services companies ಅನ್ನೇ ನೋಡಿ, ಇನ್ಫೋಸಿಸ್ ನೋಡಿ. ಇನ್ಫೋಸಿಸ್ ಅಷ್ಟು ಮೊದಲು ನಾವು ಬಹಳ ಕಾನ್ಫಿಡೆನ್ಸ್ ಇತ್ತು, ಈಗ ತಗೊಂಡಿರೋರ್ನೆಲ್ಲ ಬಿಟ್ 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 ಬಿಟ್ಟು ಹೋಗ್ತಾ ಇದ್ದಾರೆ, ಬಿಡ್ತಾ ಇದ್ದಾರೆ. ಇದೇ ತರ ವಿಪ್ರೋನು ಅಷ್ಟು. ಬೇರೆ ಬೇರೆ ನೋಡಿದ್ರೆ, ಫಾರ್ ಎಕ್ಸಾಂಪಲ್ HCL technologies ಆಗ್ಲಿ, ಬೇರೆದಾಗ್ಲಿ, ಅಷ್ಟು ಜಾಬ್ಸ್ ಕ್ರಿಯೇಟ್ ಮಾಡೋದು ಅಷ್ಟು ಕ್ರಿಯೇಟ್ ಮಾಡ್ತಾ ಇಲ್ಲ. ಮೊದಲು ಆ ಕೋವಿಡ್ ಇದ್ದಾಗ ಎಷ್ಟು ಜಾಬ್ಸ್ ಇರ್ತಿತ್ತೋ ಅಷ್ಟು ಕ್ರಿಯೇಟ್ ಆಗ್ತಾ ಇಲ್ಲ. ಸೊ ನನ್ನ ಪ್ರಕಾರ ಓವರ್ ಆಲ್ ಏನಾದ್ರು ನಾವು ಪಾಸಿಟಿವ್ ಆಗಿ ನೋಡ್ಬೇಕು ಅಂದ್ರೆ, market is undergoing a correction, ಅದೊಂದು. ಅದೇ ತರ ಬೇರೆ ಈ ಪ್ರೈವೇಟ್ ಕಂಪನೀಸ್ ಅವರು ವೇಟ್ ಅಂಡ್ ವಾಚ್ ಮೋಡಲ್ ಇದ್ದಾರೆ. ಅಂಡ್ ಅವ್ರಿಗೇನು ಅಂದ್ರೆ, ನಾನು ಯಾವ್ದಾದ್ರು ಒಂದು ಎಕ್ಸ್ಪ್ಯಾಂಡ್ ಮಾಡಿದ್ರೆ ಅದರಿಂದ ನಂಗೆ ಲಾಭ ಸಿಗುತ್ತೋ ಇಲ್ಲೋ ಅಂತ ಆ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಅದು ಗವರ್ಮೆಂಟ್ ಆಫ್ ಇಂಡಿಯಾ ಅವ್ರಿಗೆ ಕಾನ್ಫಿಡೆನ್ಸ್ ಕೊಟ್ರೆ, ಅವ್ರಿಗೆ ಹೇಳಿದ್ರೆ, ಇಲ್ಲ ನೀವು ಎಕ್ಸ್ಪ್ಯಾಂಡ್ ಮಾಡಿ ನಿಮ್ಗೆ ಡಿಮ್ಯಾಂಡ್ ಬರುತ್ತೆ ಅಂತೆಲ್ಲ ಹೇಳಿದ್ರೆ, ಅದೊಂದು ಕಾನ್ಫಿಡೆನ್ಸ್ ಇದ್ರೆ ಅವ್ರು ಎಕ್ಸ್ಪ್ಯಾಂಡ್ ಮಾಡ್ತಾರೆ, ಇನ್ವೆಸ್ಟ್ ಮಾಡ್ತಾರೆ. ಆದ್ರೆ ಯಾವ ಸೆಕ್ಟರ್ ಅಲ್ಲೂ ಒಂದ್ ಬಹಳ ದೊಡ್ಡ ಪ್ಲೇಯರ್ ಇದ್ರೆ ಈ ಬೇರೆ ಬೇರೆ ಮಿಡ್ ಸೈಜ್ ಕಂಪನೀಸ್ ಅವರು ಆ ದೊಡ್ಡ ಕಂಪನಿ ಜೊತೆ ಕಾಂಪೀಟ್ ಮಾಡಕ್ ಆಗಲ್ಲ. ಅದಕ್ಕೆ ಗವರ್ಮೆಂಟೇನೆ ಒಳ್ಳೆ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಬೇಕು. ರೂಲ್ಸು, ರೆಗ್ಯುಲೇಷನ್ಸ್ ಅದೆಲ್ಲ ಬಹಳ ಇವರು ಪ್ರೈವೇಟ್ ಸೆಕ್ಟರ್ಗೆ ಹೆಂಗಾಗ್ಬೇಕು ಅಂತ ಕ್ರಿಯೇಟ್ ಮಾಡ್ಬೇಕು. ಅದ್ ಮಾಡಿದ್ರೆ ಅವ್ರಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಆ ಕಾನ್ಫಿಡೆನ್ಸ್ ಅನ್ನ ಅವ್ರು ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಒಂದ್ಸಲ ಎಕ್ಸ್ಪ್ಯಾಂಡ್ ಮಾಡಿದ್ರೆ ಕನ್ಸಂಪ್ಷನ್ ಜಾಸ್ತಿ ಆದ್ರೆ ನಮ್ GDPನು ಗ್ರೋತ್ನು ಜಾಸ್ತಿ ಆಗುತ್ತೆ. ಸೊ ಈಗ ರೈಟ್ now ಎಲ್ಲರೂ ವೇಟ್ ಅಂಡ್ ವಾಚ್ ಮೋಡಲ್ ಇದ್ದಾರೆ.
ಶರಣ್ ಪಾಟೀಲ್ ಅವರೇ, ಈಗ share market ಕುಸಿದಿದೆ, ಮತ್ತೆ ಚೇತರಿಸಿಕೊಳ್ಳುವ ಭರವಸೆನೂ ಇದೆ. ಈ ಟೈಮ್ ಅಲ್ಲಿ ನೀವು ಹೂಡಿಕೆದಾರರಿಗೆ ಏನು ಸಲಹೆ ಕೊಡಬಹುದು? ಅಂದ್ರೆ ಈಗ ರಿಟೇಲ್ ಹೂಡಿಕೆದಾರರು ನನ್ನ ಗುರಿ.
ಖಂಡಿತವಾಗ್ಲೂ ರಿಟೇಲ್ ಹೂಡಿಕೆದಾರರಿಗೆ ಇದು ಬಹಳ ಇಂಪಾರ್ಟೆಂಟ್ ಒಂದು ಮೆಸೇಜ್ ಇದೆ. ಏನಂತಂದ್ರೆ, ಮೊಟ್ಟ ಮೊದಲನೇದಾಗಿ ರಿಟೇಲ್ ಹೂಡಿಕೆದಾರರ ಒಂದು ಎಮೋಷನ್ಸ್ ಏನಿದೆಯಲ್ಲ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾರ್ಮಲಿ ಒಂದು ಕಡೆ ವಾರೆನ್ ಬಫೆ ಹೇಳ್ತಾರೆ, "When others are greedy, be fearful; when others are fearful, be greedy" ಅಂತ ಹೇಳಿ. ಅಂದರೆ ಮಾರ್ಕೆಟಲ್ಲಿ ಏನಾಗುತ್ತೆ, ಒಂದು ಬಸ್ವರ್ಡ್ ಸ್ಟಾರ್ಟ್ ಆಗಿದೆ, ಮಾರ್ಕೆಟ್ ಕರೆಕ್ಷನ್ ತೊಗೊತಾ ಇದೆ, ಮಾರ್ಕೆಟ್ ಡೌನ್ ನಡೀತಾ ಇದೆ, ರಿಸೆಷನ್ ಬರ್ಬೋದು, ಹಂಗಾಗ್ಬೋದು, ಹಿಂಗಾಗ್ಬೋದು. ಅಂದರೆ ಎಲ್ಲೋ ಒಂದು ಕಡೆ ಫಿಯರ್ ಸ್ಟಾರ್ಟ್ ಆಗಿದೆ.
I think ಈ ಟೈಮಲ್ಲಿ ಒಬ್ಬ ರಿಟೇಲ್ ಇನ್ವೆಸ್ಟರ್ ಆಗಿ ಏನು ಮಾಡ್ಬೇಕಂದ್ರೆ, ಒಂದು ಅವ್ರು ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ನ ತೆಗೆದುಕೊಳ್ಳೋದು ಒಳ್ಳೆಯದು. ಮಾರ್ಕೆಟ್ನ ನೀವು ಒಂದೇ ಸಾರ್ತಿಗೆ ಮಾರ್ಕೆಟಲ್ಲಿ ಹೋಗ್ಬಿಟ್ಟು ದುಡ್ಡನ್ನು ಅಲೋಕೇಟ್ ಮಾಡೋದಕ್ಕಿಂತ ಒಂದು ಸಿಸ್ಟಮೆಟಿಕ್ ಆಗಿ ನೀವು ಒಂದು SIPಗಳ ಮೂಲಕ, ಯಾಕಂದರೆ ಭಾಳ ಜನಕ್ಕೆ ಇಂಡಿವಿಜುವಲ್ ಸ್ಟಾಕ್ಸ್ಗಳು ತೊಗೊಂಡು ಅದರಲ್ಲಿ ಹೂಡಿಕೆ ಮಾಡೋದು ಕಷ್ಟ. ಯಾಕಂದರೆ ಒಂದು ಕಂಪ್ನಿನ ಅರ್ಥ ಮಾಡ್ಕೊಳ್ಳೋದು it is require lot of experience ಬೇಕು, ಡೆಡಿಕೇಶನ್ ಬೇಕು ಮತ್ತು ಟೈಮ್ ಬೇಕು. ಸೊ ಅದರ ಒಂದು ಬದಲಾಗಿ ನಮ್ಗೆ ಇವತ್ತು ಮ್ಯೂಚುವಲ್ ಫಂಡ್ ಅವೈಲೇಬಲ್ ಇದೆ. ಮ್ಯೂಚುವಲ್ ಫಂಡಲ್ಲೂ ಒಂದು SIP ಮೂಲದಲ್ಲಿ, ಅಂದರೆ ಮಾರ್ಕೆಟ್ ಕರೆಕ್ಷನ್ ಆದಷ್ಟು ನಿಮಗೆ ಒಂದು ಬೆನಿಫಿಟ್ ಏನಪ್ಪ ಅಂದ್ರೆ ನಂಬರ್ ಆಫ್ ಯೂನಿಟ್ಸ್ಗಳು ಜಾಸ್ತಿ ತೆಗೆದುಕೊಂಡು ಹೋಗ್ಬೋದು ಒಂದು, ಅದು ಬಹಳ ಇಂಪಾರ್ಟೆಂಟ್. ಎರಡನೇದು, ನಿಮ್ಮ ಹೂಡಿಕೆನಲ್ಲಿ ನಿಮ್ಮ ಗೋಲ್ಸ್ನ ಕ್ಲಿಯರ್ ಆಗಿ ಇಟ್ಕೊಳ್ಳಿ. ನಾವು ಶಾರ್ಟ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀನ, ಮೀಡಿಯಮ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀನ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಇನ್ವೆಸ್ಟ್ಮೆಂಟ್ ಪೀರಿಯಡ್ ನಿಮ್ದು ಏನಾದರೂ ಒಂದು ವರ್ಷ 2 ವರ್ಷ ಅಂತಿದ್ರೆ ಸ್ವಲ್ಪ ಇಕ್ವಿಟಿ ರಿಸ್ಕ್ ಆಗಿರುತ್ತೆ. ಅದೇ ನಿಮ್ಮ ಇನ್ವೆಸ್ಟ್ಮೆಂಟ್ ಒಂದು 5ರಿಂದ 7 ವರ್ಷ ಇದ್ದರೆ ಅದನ್ನೊಂದು ಬ್ಯಾಲೆನ್ಸ್ ಅಪ್ರೋಚದಲ್ಲಿ ನಮ್ಮಲ್ಲಿ ಏನೊಂದು ಹೈಬ್ರಿಡ್ ಫಂಡ್ಸ್ಗಳಂತಿದೆ, ಬ್ಯಾಲೆನ್ಸ್ ಅಡ್ವಾಂಟೇಜ್ ಫಂಡ್ಸ್ ಇದೆ, ಅದನ್ನು ಮೈಂಡಲ್ಲಿ ಇಟ್ಕೊಂಡು ಹೂಡಿಕೆ ಮಾಡಬೇಕು. ಸಪೋಸ್ ನಿಮ್ಮ ಇನ್ವೆಸ್ಟ್ಮೆಂಟ್ ಒಂದು 10 ವರ್ಷ ಅಬೋ ಇದ್ದರೆ ಡೆಫಿನೆಟ್ಲಿ ಇಕ್ವಿಟಿನ ಸೆಲೆಕ್ಟ್ ಮಾಡುವಂಥದ್ದು, ಅದರಲ್ಲೂ ಒಂದು ಫ್ಲೆಕ್ಸಿ ಕ್ಯಾಪು, ಮಲ್ಟಿ ಕ್ಯಾಪು ಮತ್ತು ಲಾರ್ಜ್ ಕ್ಯಾಪ್ ಸೆಲೆಕ್ಟ್ ಮಾಡೋದು ಒಳ್ಳೆಯದಂತ. ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಅಸೆಟ್ ಅಲೋಕೇಶನ್. ಎಲ್ಲ ದುಡ್ಡನ್ನ ಹೋಗ್ಬಿಟ್ಟು ಒಂದೇ ಕಡೆ ಹಾಕೋ ಬದಲಿ ನೀವು ನಿಮ್ಮ ಇನ್ವೆಸ್ಟ್ಮೆಂಟನ್ನು ಮೂರು ಭಾಗದಲ್ಲಿ, ಒಂದಷ್ಟು ಇಕ್ವಿಟಿ ಮಾರ್ಕೆಟು, ಒಂದಷ್ಟು ಡೆಟ್ ಮಾರ್ಕೆಟು, ಒಂದಷ್ಟು ಗೋಲ್ಡ್ ಮಾರ್ಕೆಟು, ಈ ಥರ ಒಂದು ಡಿವೈಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಇನ್ವೆಸ್ಟ್ಮೆಂಟ್ನ ಒಂದು ಹೂಡಿಕೆಯನ್ನು ಪ್ರೊಟೆಕ್ಟ್ ಮಾಡೋದು ಬಹಳ ಬಹಳ ಇಂಪಾರ್ಟೆಂಟ್ ಅದ. ಆ್ಯಂಡ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಮಾರ್ಕೆಟಲ್ಲಿ ಟ್ರೆಂಡನ್ನು ನೋಡಿ ಇನ್ವೆಸ್ಟ್ ಮಾಡಬಾರ್ದು ಯಾವತ್ತೂ. ಯಾಕಂದ್ರೆ ಭಾಳ ಜನ ರಿಟೇಲ್ ಇನ್ವೆಸ್ಟರ್ಸ್ ಏನು ಮಾಡ್ತಾರೆ, ಯಾರೋ ಹೇಳ್ತಾರೆ defence sector is going to do well ಅಂತ ಎಲ್ಲರೂ ಹೋಗ್ಬಿಟ್ಟು ಡಿಫೆನ್ಸಲ್ಲಿ ದುಡ್ಡು ಹಾಕ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ ಇನ್ನೂ ಈ ಸೆಕ್ಟರ್ ಚೆನ್ನಾಗಿ. ಸೊ ನಾನು ಹೇಳೋದು ಟ್ರೆಂಡನ್ನು ಫಾಲೋ ಮಾಡೋದಕ್ಕಿಂತ ನಿಮ್ಮ ಇನ್ವೆಸ್ಟ್ಮೆಂಟನ್ನ ಒಂದು ಫಿಲಾಸಫಿ ಏನದ, ನಿಮ್ಮ ಗುರಿ ಏನಿದೆ, ಇದನ್ನು ಅರ್ಥ ಮಾಡಿಕೊಂಡು ಅಥವಾ ಅದಕ್ಕೆ ಗೈಡ್ ಮಾಡುವಂಥ ಒಬ್ಬ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಿರ್ಬೋದು ಅಥವಾ ಮ್ಯೂಚುವಲ್ ಫಂಡ್ ಅಡ್ವೈಸರ್ ಆಗಿರ್ಬೋದು, ಅವ್ರ ಹತ್ರ ಸಲಹೆ ತಗೊಂಡು ಈ ಮಾರ್ಕೆಟಲ್ಲಿ ಹೂಡಿಕೆ ಮಾಡೋದೇ ಆದರೆ ಖಂಡಿತವಾಗ್ಲೂ, ಯಾಕಂದರೆ 2008ರಲ್ಲಿ ನಾವು ಕ್ರ್ಯಾಶ್ ನೋಡಿದ್ದೀವಿ, ಲೆಮನ್ ಬ್ರದರ್ಸ್ 60% ಮಾರ್ಕೆಟ್ ಬಿದ್ದಿತ್ತು. ಕೋವಿಡ್ ಅಂತ ಟೈಮಲ್ಲಿ ನೋಡಿದ್ವಿ 40% ಬಿದ್ದಿತ್ತು. ಸೊ ಎಲ್ಲ ಟೈಮಲ್ಲೂ ಜನ ಹೆಂಗಪ್ಪ ಒಂದು ಕಡೆ ಭಾಳ ಬ್ಯೂಟಿಫುಲ್ ಆಗಿ ಹೇಳ್ತಾರೆ, ಮಾರ್ಕೆಟಲ್ಲಿ ಏನಾಗುತ್ತೆ, ಬುಲ್ ಮಾರ್ಕೆಟ್ ಏನಿದೆಯಲ್ಲ, ಇದೊಂದು ಕಡೆ ನಮ್ಮ ಒಬ್ಬರು ತಜ್ಞ ಹೇಳ್ತಾರೆ, ವಿಜಯ್ ಕೇಡಿಯಾ ಅಂತೇಳಿ, ಅವ್ರೇನು ಹೇಳ್ತಾರೆ ಅಂದರೆ bull market is created by fearful people, right? Bull market is created by fearful people. Then what happen, market will fall. ಎಲ್ಲರೂ ಮೇಲೆ ಹೋಗಿರ್ತಾರೆ, ಮಾರ್ಕೆಟ್ ಬೀಳುತ್ತೆ. ಮಾರ್ಕೆಟ್ ಬಿದ್ದಾದ್ಮೇಲೆ ಬೈ ಮಾಡುವಂಥವ್ರು smart people. Again smart people, what they will do, they'll take market to the again upside. Those people will exiting, again the fearful people enter. So ನನ್ನ ಪಾಯಿಂಟ್ ಏನಂದರೆ, ಮಾರ್ಕೆಟಲ್ಲಿ ನೀವು ಹೂಡಿಕೆ ಮಾಡ್ಬೇಕಾದ್ರೆ ಯಾವಾಗಲೂ ಟ್ರೆಂಡನ್ನು ಅಥವಾ ಕ್ರೌಡ್ನ ಫಾಲೋ ಮಾಡೋದಕ್ಕಿಂತನೂ ಒಂದು ಫಿಲಾಸಫಿ, ಒಂದು ಸ್ಟ್ರಾಟಜಿ ಇಟ್ಕೊಂಡು ನೀವು ಇನ್ವೆಸ್ಟ್ ಮಾಡೋದೇ ಆದರೆ, ಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ಗೆ ಸಿಂಪಲ್ ಸ್ಟ್ರಾಟಜಿ ಏನಂದ್ರೆ ಸಿಸ್ಟಮೆಟಿಕ್ ಆಗಿ ಇನ್ವೆಸ್ಟ್ ಮಾಡೋದು, ಎರಡನೇದು ಅಸೆಟ್ ಅಲೋಕೇಶನ್ ಮಾಡಿ. ಇವೆರಡು ರೀತಿಯಲ್ಲಿ ಮಾಡೋದೇ ಆದರೆ ಖಂಡಿತವಾಗ್ಲೂ ಲಾಂಗ್ ರನ್ನಲ್ಲಿ ಯಾವುದೇ ಥರ ಒಂದು ವಾಲಟಿಲಿಟಿ ಇದ್ರೂ ಹಣ ಮಾಡೋಕ್ಕೆ ಸಹಾಯ ಆಗುತ್ತೆ.
ಗಿರಿಪ್ರಕಾಶ್ ಅವರೇ, ನಿಮಗೂ ಇದೇ ರಿಲೇಟೆಡ್ ಪ್ರಶ್ನೆನೆ. ಈ ಸಂದರ್ಭದಲ್ಲಿ ರಿಟೇಲ್ ಹೂಡಿಕೆದಾರರು ಯಾವ ರೀತಿ ಇನ್ವೆಸ್ಟ್ ಮಾಡಿಕೊಂಡು ಅವರ ಹಣಕಾಸಿನ ಸ್ಥಿತಿಯನ್ನು ಸೇಫ್ ಆಗಿ ಇಟ್ಕೋಬೇಕು?
ಅದೇ ಜಾಸ್ತಿ ರಿಸ್ಕ್ ತಗೊಳ್ಬಾರ್ದು retail investors. Short term investments ಮಾಡಕ್ ಹೋಗ್ಬಾರ್ದು, ಕೇರ್ಫುಲ್ ಆಗಿರ್ಬೇಕು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ ಅದು ಲಾರ್ಜ್ ಕ್ಯಾಪ್ಗೆ ಅದು ಸ್ವಲ್ಪ ಅಸೆಟ್ ಅಲೋಕೇಶನ್ ಮಾಡಬೇಕು. ಅಂಡ್ ಈಗ ಇನ್ನೊಂದು ಅಟ್ಲೀಸ್ಟ್ ಒಂದು 3 ತಿಂಗಳಾದ್ರೂ ಬಹಳ ಕೇರ್ಫುಲ್ ಆಗಿ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ ಮಾಡೋರು, ಅಂದ್ರೆ ದಿವಸ ಏನೋ ಶೇರ್ಸ್ ತಗೊಳ್ತಾರೆ ಮಾರ್ತಾರೆ ಅಂತ ಜನ ಇರ್ತಾರಲ್ಲ, ಅವ್ರು ಬಹಳ ಕೇರ್ಫುಲ್ ಆಗಿರ್ಬೇಕು. ಜಾಸ್ತಿ ರಿಸ್ಕ್ ತಗೊಳ್ಬೇಡಿ ಇನ್ ಅಟ್ಲೀಸ್ಟ್ 3 ತಿಂಗಳು. ಅದಾದ್ಮೇಲೆ ಮಾರ್ಕೆಟ್ ಕರೆಕ್ಷನ್ ಆದ್ಮೇಲೆ, ಹೋಪ್ಫುಲಿ ಮಾರ್ಕೆಟ್ ಕರೆಕ್ಟ್ ಆಗತ್ತೆ ಅಂತ ತಿಳ್ಕೊಂಡಿದೀನಿ. ಕರೆಕ್ಷನ್ ಆದ್ಮೇಲೆ, ಈಗಲೇ ಕರೆಕ್ಟ್ ಆಗ್ತಾ ಇದೆ, ಕರೆಕ್ಷನ್ ಆಗ್ತಾ ಇದೆ. ಫುಲ್ ಕರೆಕ್ಷನ್ ಆದ್ಮೇಲೆ ಅದು ಒಂದು ಲೆವೆಲ್ ಬರುತ್ತೆ ಸೆನ್ಸೆಕ್ಸ್, ನಿಫ್ಟಿ. ಆಗ ಸ್ವಲ್ಪ ನೀವು ಜಾಸ್ತಿ ರಿಸ್ಕ್ ತಗೋಬಹುದು. ಆದ್ರೆ ಈಗಲೇ ನಾನು ಜಾಸ್ತಿ ರಿಸ್ಕ್ ತಗೊಳ್ತೀನಿ ಅಂತ ಹೇಳಿದ್ರೆ ನಿಮ್ಗೆ ಹೊಡೆತ ಬಿದ್ದೇ ಬೀಳುತ್ತೆ.
ಓಕೆ, ಇದು ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಬಂದು ಅತ್ಯಮೂಲ್ಯವಾದ ಮಾಹಿತಿ ಕೊಟ್ಟಿರುವ ಗಿರಿಪ್ರಕಾಶ್ ಅವರಿಗೂ ಶರಣು ಪಾಟೀಲ್ ಅವರಿಗೂ ಧನ್ಯವಾದಗಳು. ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ.
ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.